ನಮ್ಮ ಸೋಕಾಲ್ಡ್ ಮೇನ್ ಸ್ಟ್ರೀಮ್ ಚಾನಲ್ಸ್ಗಳು ಹೇಗಿವೆ ಅನ್ನೋ ವಿಚಾರದ ಬಗ್ಗೆ ಚರ್ಚೆ ನಡೆದಿತ್ತು. ನಾನು ಕೆಲವು ವಿಶೇಷವಾದ ಸಂದರ್ಭಗಳಲ್ಲಿ ಅವುಗಳ TRPಯನ್ನು ಸ್ಟಡಿ ಮಾಡ್ತೀನಿ. ಕೆಲವು ಇಡೀ ಕರ್ನಾಟಕದಲ್ಲಿ ವಿಶೇಷವಾದ ಸಂದರ್ಭಗಳು ಬಂದಾಗ ನನ್ನ ರೂಢಿ ಏನು ಅಂದರೆ, ಕರ್ನಾಟಕ ಆ ಆ ಆ ಘಟನಾವಳಿಗಳಿಗೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು TRPಗಳನ್ನ ಸ್ಟಡಿ ಮಾಡ್ತೀನಿ. ಸೆಗ್ಮೆಂಟ್ ವೈಸ್ ಸ್ಟಡಿ ಮಾಡ್ತೀನಿ ನಾನು. ಯಾರ್ಯಾರು ಯಾವ್ಯಾವ ಇಶ್ಯೂಸ್ಗಳನ್ನ ಇಟ್ಕೊಂಡು, ಯಾವ್ಯಾವ ಐಡಿಯಾಲಜಿನ ಇಟ್ಕೊಂಡು ಮಾಡ್ತಾರೆ ಅಂತ ಸೆಗ್ಮೆಂಟ್ ವೈಸ್ ಸ್ಟಡಿ ಮಾಡ್ತೀನಿ. ಮೊದಲೇನೂ ಸ್ಟಡಿ ಮಾಡಿದ್ದೆ, ಈಗಲೂ ಈ ಧರ್ಮಸ್ಥಳ, ಆ ನಂತರ ಇನ್ನು ಬೇರೆ ಬೇರೆ ಇಶ್ಯೂಸ್ಗಳು ಬಂದಾಗ ಅದನ್ನು ಸ್ಟಡಿ ಮಾಡಿದ್ದೀನಿ. ನಿನ್ನೆ TRP ಬಂತು. ನಿನ್ನೆ TRP, ನಾನು ಚಾನಲ್ಗಳ ಹೆಸರು ತಗೊಳ್ಳೋಕೆ ಹೋಗೋದಿಲ್ಲ, ಕುಸ್ತೋಗ್ಬಿಟ್ಟಿದೆ. TRPಗಳು ಎದ್ದು ಬಿಡಬೇಕಾಗಿತ್ತು ಅವ್ರ ಲೆಕ್ಕಾಚಾರ ಸರಿ ಇದ್ದಿದ್ರೆ. ಇದನ್ನು ಜಾಸ್ತಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಡಿಜಿಟಲ್ ಮೀಡಿಯಾದ ಇಂಪಾರ್ಟೆನ್ಸು ಇವತ್ತು ಎಷ್ಟರ ಮಟ್ಟಿಗೆ ಗಹನವಾಗಿದೆ ಅನ್ನೋದನ್ನು ಹೇಳೋದಕ್ಕೆ ಇದನ್ನು ಹೇಳ್ತೀನಿ. digitalmedia ಇವತ್ತು ಪ್ಯಾರಲಲ್ media ಅಂತ ಆಲ್ರೆಡಿ ಐಡೆಂಟಿಫೈ ಆಗಿಬಿಡ್ತು. ಅವ್ರು ಏನೋ ಯೂಟ್ಯೂಬರ್ಸ್ ಅಂತ ಹೇಳ್ಕೊತಾರೆ, ಮತ್ತೆ ಕೆಲವರು ಇದಾವೆ ಬ್ಲ್ಯಾಕ್ ಶಿಪ್ಸ್ಗಳು ಇದ್ದಾವೆ, ಸಿಸ್ಟಮಲ್ಲಿ ಬ್ಲ್ಯಾಕ್ ಶಿಪ್ಸ್ಗಳಿದ್ದಾವೆ, ಇಲ್ಲ ಅಂತಲ್ಲ. ಆದರೆ digitalmedia ಚಾನಲ್ಗಳನ್ನು ಓವರ್ಟೇಕ್ ಮಾಡ್ತಾ ಇದೆ. ಇಂಡಿವಿಜುವಲ್ ಆಗಿ ಪ್ರೊಫೆಷನ್ ಎಲ್ಲೂ ಇಲ್ಲಿರೋರು ಏನು ಯಾರು ಫ್ರೀ ಇದ್ದಕ್ಕಿದ್ದಂಗೆ ಏನು ಉದ್ಭವ ಆದ ಅವ್ರಿರ್ಬೋದು, ನಾನಿರ್ಬೋದು, ನೀವಿರ್ಬೋದು, ಇವ್ರಿರ್ಬೋದು. ನಮಗೆ ಪ್ರೊಫೆಷನಲ್ ಎಕ್ಸ್ಪೀರಿಯನ್ಸಿಂದಲೇ ನಾವು ಬಂದಿರೋರು. ನಾನು ಪ್ರಿಂಟ್ ಮೀಡಿಯಾದಲ್ಲಿದ್ದೆ, ಆಮೇಲೆ ಚಾನಲ್ಗಳಿಗೆ ಹೋದೆ, ಆ ನಂತರ digitalmedia ಪತ್ರಿಕೋದ್ಯಮದ ಒಂದು ಸುತ್ತಾಯಿತು. ಹೀಗಾಗಿ ಈ ಒಂದು ಸಂಸ್ಥೆ, ಶಿವು ಈಗ ಪಾಯಿಂಟಿಗೆ ಬರ್ತಿದ್ದೆ, ಶಿವು ಬರ್ರಿ, ಈ ಒಂದು ಸಂಸ್ಥೆ ಒಂದು ಗುಚ್ಛವಾಗಿ ಒಂದು POWERFUL ಡಿಜಿಟಲ್ ಸಂಸ್ಥೆಯಾಗಿ ರೂಪುಗೊಂಡಿರೋದಿದೆಯಲ್ಲ, ಬಹುಶಃ ಕರ್ನಾಟಕದಲ್ಲಿ ಇದೊಂದು ಪ್ರಪ್ರಥಮ ಸಂಸ್ಥೆ. ಇದೊಂದು ಗುಚ್ಛವಾಗಿ ಅಲ್ಲಿ ಹೆಲ್ತ್ ಇದೆ, ಬರೀಲಿ. ಇದೊಂದು ಸಂಸ್ಥೆ ಕರ್ನಾಟಕದ ಪ್ರಪ್ರಥಮವಾದ ಡಿಜಿಟಲ್ ಒಂದು ಕಂಪ್ಲೀಟ್ ಸಮೂಹ ಸಂಸ್ಥೆ ಅಂತ ಇರುತ್ತಲ್ವಾ, ಅಂಥದ್ದು, ಅಂತಹ ಗುಣಗಳನ್ನ ಪಡ್ಕೊಂಡಿದೆ. ಇದು ಫಸ್ಟ್ ಆಫ್ it's kind. ಇದು ಕನ್ನಡದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ತಿರೋ ಪ್ರಯೋಗ ಅಂತಲೇ ನನ್ನ ಲೆಕ್ಕ. ಯಾಕೆಂದ್ರೆ ಮೇನ್ ಸ್ಟ್ರೀಮ್ ಚಾನೆಲ್ಗಳು ಅವು ಕುಸಿತಿರುವ ಈ ಸಂದರ್ಭದಲ್ಲಿ ಪ್ಯಾರಲಲ್ media ಕಮರ್ಷಿಯಲ್ ಆಗಿ ಎತ್ತಬೇಕಲ್ವ. ಅಂದ್ರೆ ಈಗ ನಾವು ಎಷ್ಟೇ ಕ್ವಾಲಿಟಿಯಿಂದ ನಾವು ಕೊಡ್ತೀವಿ ಆದರೂ ಕೂಡ ಎಂಡ್ ಆಫ್ the day ಅದು ಲೆಕ್ಕಾಚಾರನೇ. ಇದು ಯಾರು ತಗೊಂಡು ದುಡ್ಡನ್ನ ಸುಮ್ಮನೆ ಸುರಿಯಲ್ಲ, ಅದರಿಂದ ಹೊರಗೆ ಎಷ್ಟು ಬರುತ್ತೆ ಅನ್ನೋದು ಕೂಡ ಕೌಂಟ್ ಆಗುತ್ತೆ. ಸೊ ಕಮರ್ಷಿಯಲ್ ಲೆಕ್ಕಾಚಾರದ ಜೊತೆಗೆ ನಾವು ಇಲ್ಲಿ ದಕ್ಕಿಸ್ಕೊಂಡು ಇದನ್ನ ಒಂದು ಸಂಸ್ಥೆಯ ರೂಪದಲ್ಲಿ ಕಟ್ತೀವಿ ಅನ್ನೋದಿದೆಯಲ್ಲ, ಕರ್ನಾಟಕದ ಮಟ್ಟಿಗೆ ನಾವು ಕಟ್ಟಿರುವ ಸಂಸ್ಥೆನೂ ಪ್ರಯೋಗ, ನೀವು ನಿಮ್ಮ ಸಾರಥ್ಯದಲ್ಲಿ ಇಲ್ಲಿ ಕಟ್ಟಿರುವ ಸಂಸ್ಥೆನೂ ಪ್ರಯೋಗ. ಅಲ್ಲಿ ಒಂದು ಹೆಲ್ತು, ಇಂಗ್ಲೀಷು, ಕನ್ನಡ, ಕ್ರೈಮು, ಮತ್ತೊಂದು ಮಗದೊಂದು, ಅಂದ್ರೆ ಪ್ಯಾರಲಲ್ ಪತ್ರಿಕೋದ್ಯಮವನ್ನ ಕಟ್ಟುವ ನಿಟ್ಟಿನಲ್ಲಿ ಕರ್ನಾಟಕ ಟಿವಿ ಒಂದು ದೃಢವಾದ ಹೆಜ್ಜೆಯನ್ನಿಟ್ಟಿದೆ. ಅದಕ್ಕೋಸ್ಕರ ನಾನು ಶಿವುವನ್ನ ಅಭಿನಂದಿಸ್ತೇನೆ ಮತ್ತು ಈ ಪ್ರಯೋಗ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಸಕ್ಸಸ್ ಸಿಗ್ಲಿ, ಮತ್ತೆ ಎಲ್ಲ ರೀತಿಯಲ್ಲಿ ಕಮರ್ಷಿಯಲ್ ಆಗಿಯೂ ವರ್ಕೌಟ್ ಆಗಲಿ ಅನ್ನುವ ಹಾರೈಕೆಯನ್ನ ನಾನು ಮಾಡ್ತೇನೆ. ಯಾಕೆ ದುಡ್ಡು ಬೇಡವಾ? ದುಡ್ಡು ಬೇಡ.